ನಡೆಸುವುದಕ್ಕೆ ಪೀಠ ಹೇಳಿತ್ತು. ಆದರೆ ಬೈಕ್ ಟ್ಯಾಕ್ಸಿ ಕೆಲಸಗಾರರ ಜೀವನೋಪಾಯಕ್ಕೆ ಅಡ್ಡಿಯಾಗ್ತಾ ಇದೆ. ಬೈಕ್ ಟ್ಯಾಕ್ಸಿ ನಿರ್ಬಂಧ ಪ್ರಶ್ನಿಸಿ ಮೇಲ್ಮನವಿ ವಿಚಾರಣೆ 3:30ಕ್ಕೆ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಯಲಿದೆ. ಬೇರೊಂದು ದಿನ ವಿಚಾರಣೆ ನಡೆಸುವುದಕ್ಕೆ ಪೀಠ ಹೇಳಿತ್ತು. ಆದರೆ ಬೈಕ್ ಟ್ಯಾಕ್ಸಿ ಕೆಲಸಗಾರರ ಜೀವನೋಪಾಯಕ್ಕೆ ಅಡ್ಡಿ ಆಗ್ತಾ ಇದೆ. ಬೈಕ್ ಟ್ಯಾಕ್ಸಿ ನಿರ್ಬಂಧ ಹಿನ್ನೆಲೆ ನಿರುದ್ಯೋಗಿಗಳಾಗಿದ್ದಾರೆ ಅವರು. ಹೀಗಾಗಿ ಆದಷ್ಟು ಬೇಗ ಆದೇಶ ತಡೆ ನೀಡಬೇಕು ಅಂತ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ವಕೀಲರ ಮನವಿ ಮೇರೆಗೆ 3:30ಕ್ಕೆ ಅರ್ಜಿ ವಿಚಾರಣೆಯನ್ನ ನಿಗದಿ ಮಾಡಲಾಗಿದೆ. ನ್ಯಾಯಮೂರ್ತಿ ಎಸ್.ಆರ್. ಕೃಷ್ಣಕುಮಾರ್ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೆಯಲಿದೆ. ಬೈಕ್ ಟ್ಯಾಕ್ಸಿ ನಿರ್ಬಂಧ ಆಗಿಬಿಡ್ತು. ಅದನ್ನೇ ನಂಬಿಕೊಂಡಿದ್ದಂಥ ಬಹಳಷ್ಟು ಜನ ಬೀದಿ ಪಾಲಾದರು. ಬಹಳಷ್ಟು ಜನ ಪ್ರತಿನಿತ್ಯ ಬೆಂಗಳೂರಲ್ಲಿ ಓಲಾ, ಊಬರ್, ಬೈಕ್ ಟ್ಯಾಕ್ಸಿ ಇವೆಲ್ಲ ಒಂದಿಷ್ಟು ಜನ ಏನು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ರು ಪ್ರತಿನಿತ್ಯ. ಏಕಾಏಕಿಯಾಗಿ ಅವರಿಂದ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಆಟೋದವರೆಲ್ಲ ಒಂದು ದೊಡ್ಡ ಹೋರಾಟ ಮಾಡಿಬಿಟ್ರು. ಬೈಕ್ ಟ್ಯಾಕ್ಸಿಯಿಂದಾಗಿ ಆಟೋ ಕಡೆ ಯಾರೂ ಬರ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಆಯಿತು. ಹಾಗಾಗಿನೇ ಬೈಕ್ ಟ್ಯಾಕ್ಸಿ ನಿರ್ಬಂಧವನ್ನು ಹೇರಿಬಿಟ್ರು. ನಿರ್ಬಂಧ ಆಗ್ಬಿಡ್ತು. ಇದರಿಂದ ಏನಾಯಿತು, ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಂಥ ಒಂದಿಷ್ಟು ಜನ ಈಗ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೆ. ಎಷ್ಟೋ ಜನ ನೋಡಿ, ಒಂದು ಕಡೆ ಕೆಲಸ ಮಾಡಿಕೊಂಡು ಮತ್ತೊಂದು ಸಂದರ್ಭದಲ್ಲಿ ಅವರು ಬೈಕ್ ಟ್ಯಾಕ್ಸಿ ಮಾಡಿಕೊಂಡು ಜೀವನ ಮಾಡ್ತಾಯಿದ್ರು. ಎಷ್ಟೋ ವಿದ್ಯಾರ್ಥಿಗಳು ಒಂದು ಕಡೆ ಕ್ಲಾಸ್ಗೆ ಹೋಗ್ತಾ, ಕಾಲೇಜ್ಗಳಿಗೆ ಹೋಗ್ತಾ ಮತ್ತೊಂದು ಕಡೆ ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು ಜೀವನ ಮಾಡ್ತಾಯಿದ್ರು. ಸೊ ಹೀಗೆಲ್ಲ ಇತ್ತು ಬೆಂಗಳೂರಲ್ಲಿ. ಆದರೆ ಏಕಾಏಕಿಯಾಗಿ ಆಟೋಗೆ ತೊಂದರೆ ಆಗ್ತಾ ಇದೆ, ಆಟೋಗೆ ಪ್ರಯಾಣಿಕರು ಬರ್ತಾ ಇಲ್ಲ, ಹಾಗಾಗಿ ಬೈಕ್ ಟ್ಯಾಕ್ಸಿ ನಿರ್ಬಂಧ ಹೇರಬೇಕು ಅನ್ನೋ ನಿಟ್ಟಿನಲ್ಲಿ ಆಟೋದವರು ಏನು ಪ್ರತಿಭಟನೆ ಮಾಡಿದರು, ಎಲ್ಲವನ್ನೂ ನೋಡಿ ಈಗ ಬೈಕ್ ಟ್ಯಾಕ್ಸಿ ನಿರ್ಬಂಧವನ್ನು ವಿಧಿಸಲಾಯಿತು. ಬೈಕ್ ಟ್ಯಾಕ್ಸಿ ಓಡಾಡ್ತಾ ಇಲ್ಲ ಈಗ ಬೆಂಗಳೂರಲ್ಲಿ. ಅಂದರೆ ಇದು ಎಷ್ಟೋ ಜನರಿಗೆ ಇದು ಸಹಜವಾಗಿ ತೊಂದರೆ ಆಗ್ತಾ ಇದೆ, ಗ್ರಾಹಕರಿಗೂ ಕೂಡ ಅಷ್ಟೇ, ಪ್ರಯಾಣಿಕರಿಗೂ ಕೂಡ ಅಷ್ಟೇ. ಬೈಕ್ ಟ್ಯಾಕ್ಸಿಯನ್ನು ಭಾಳ ನೆಚ್ಕೊಂಡಿದ್ರು ಬೆಂಗಳೂರಲ್ಲಿ. ಯಾಕೆಂತ ಹೇಳಿದ್ರೆ ಆದಷ್ಟು ಕಡಿಮೆ ರೇಟ್ ಇರ್ತಾ ಇತ್ತು, ಓಡಾಡ್ತಾ ಇದ್ರು ಆರಾಮಾಗಿ. ಬೈಕ್ ಮನೆ ಮುಂದೆನೇ ಬಂದು ನಿಲ್ತಾ ಇತ್ತು ಬೈಕ್ ಟ್ಯಾಕ್ಸಿ. ಸೊ ಹಾಗಾಗಿ ಭಾಳ ಯೂಸ್ಫುಲ್ ಆಗಿತ್ತು ಇದು. ಇದೆಲ್ಲದರ ನಡುವೆ ಈಗ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಆಟೋದವ್ರು ಯಾವಾಗ ನಿಂತ್ಕೊಂಡ್ರು ಆವಾಗ ನಿರ್ಬಂಧವನ್ನು ವಿಧಿಸಲಾಯಿತು. ಈಗ ಬೈಕ್ ಟ್ಯಾಕ್ಸಿ ನಿರ್ಬಂಧ ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸಲಾಗಿದೆ. 3:30ಕ್ಕೆ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಯುತ್ತೆ.